ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ರತನ್ ಪಕ್ಷಿ ಬಂದೈತ್ರಿ, ಅದಕ್ಕಂತ ತೋರ್ಸ್ಬೇಕಂತ ಹೇಳಿ ಟ್ರೈ ಮಾಡತ್ತೀನಿ. ಬಟ್ ಒಳಗ್ ಹೋಗಿ ಮೊಬೈಲ್ ಹೋಗಿ ತೊಗೊಂಬರೋರಾಗ ಇಲ್ಲಿ ನೋಡಿ ಸ್ವಲ್ಪ ಚೇಂಜಸ್ ಆಗತ್ತದ ನೋಡ್ರಿ, ಅದ ಅಲ್ಲೇ ಇರೋದು. ಆ ಬೆಳಗ್ಗೆ ಬೆಳಗ್ಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿತ್ತು ನಿನ್ನೆ ದಿನ ನಿಮ್ದು? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಕೂಡ ಆರಾಮಾಗಿದ್ದೇನ್ರಿ. ಆ ಬೆಳಗ್ಗೆ ಹೊತ್ತು ಎಲ್ಲ ಆ, ಎಲ್ಲ ಕೆಲಸ ಮುಗಿಸ್ಕೊಂಡು, ಕಸ ಗಿಸ ಮುಗಿಸ್ಕೊಂಡು, ಆಮೇಲೆ ದೇವ್ರ ಮುಂದ್ ದೀಪ ಎಲ್ಲ ಹಚ್ಚಿ ದೇವರದ್ದು ಪೂಜೆ ಎಲ್ಲ ಆದ್ಮೇಲೆ ನಾಷ್ಟದೆಲ್ಲ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಸೊ ಮಾಡಿದ್ದೀನಿ. ಆ ಇವತ್ತು ಸ್ವಲ್ಪ ಲೇಟ್ ಆಗಿದ್ದೆ. ಕಾರಣ ಅಂದ್ರೆ ಇವತ್ತು ಸಂದೇಶಿಂದು ಸ್ಕೂಲ್ ಇರ್ಲಿಲ್ಲ, ಅವನದು ಸೂಟಿ ಇತ್ತು. ಜಸ್ಟ್ ಏನೋ ಆಕ್ಟಿವಿಟೀಸ್ ಏನೋ ಅಷ್ಟೇ ಇದಾವೆ ಅಂತಂದ ಸ್ಕೂಲಲ್ಲಿ. ಹಿಂಗಾಗಿ ಬೇಡಪ್ಪ ಹಂಗಾರೆ, ಆದ್ರೆ ಮನೇಲೆ ಓದ್ಕೊಂಡ್ ಕೂಡ ಅಂತ ಅಂದ್ಬಿಟ್ಟೆ. ಹಿಂಗಾಗಿ ಅವನು ಒಲ್ಲೆ ಅಂದ ಹೋಗ್ಲಿಕ್ಕೆ. ಹಿಂಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ದು ಎಲ್ಲ ನಾಷ್ಟಾನು ಲೇಟಾಗಿ ಮಾಡ್ಲಿಕತ್ತೀನ್ರಿ. ಆ ದೀಪ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು, ಲಿಂಗ ಪೂಜೆನೂ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾಷ್ಟಕ್ಕಂದ್ರೆ ನಾನು ಇಡ್ಲಿ ಮಾಡಿದ್ದೆ ಆ್ಯಕ್ಚುಲಿ ನಿನ್ನೆ. ಅದು ಹಿಟ್ಟು ಉಳ್ದಿತ್ತು ಸ್ವಲ್ಪ. ಸೊ ಅದಕ್ಕೆ ನಾನು ಸ್ವಲ್ಪ ಚೇಂಜ್ ಮಾಡ್ರಾಯ್ತು ಅಂತ ಅಂತೇಳಿ ಆ ಅದನ್ನ ರುಬ್ಬಿ ಕೆಲಸ ದೋಸೆ ಮಾಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ದೋಸೆ ಇಷ್ಟ ಆಗಲ್ಲ. ಸೊ ಹಿಂಗಾಗಿ ಅಂದ್ರೆ ಅವ್ರಿಗೆ ಅಕ್ಕಿ ರುಬ್ಬಿದ ದೋಸೆ ಅಷ್ಟೇ ಇಷ್ಟ ಆಗುತ್ತೆ, ಬೇರೆ ಥರ ದೋಸೆ ಎಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ರಿ ನಾನು ಅವ್ರಿಗೆ ಸಪ್ರೇಟಾಗಿ ಅವಲಕ್ಕಿ ಮಾಡಿದ್ದೆ. ಹಾಗೆ ಎಲ್ಲ ರೆಡಿ ಮಾಡಿದ್ದೆ ನಾಷ್ಟದ್ದು. ಸೊ ಇವಾಗ ನಾನು ಸ್ವಲ್ಪ ಅವ್ರದ್ದೆಲ್ಲ ನಾಷ್ಟ ಟೈಮಿಗೆ ಬರ್ಬೇಕಲ್ಲ, ಅಷ್ಟರೊಳಗೆ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಹಾಲನ್ನ ಬಿಸಿ ಇರೋ ಹಾಲನ್ನ ಆರ್ಲಿ ಅಂತ ಹೇಳಿ ಗ್ಲಾಸ್ ತಗೊಂಡು ಅದಕ್ಕೆ ಹಾಲನ್ನ ಹಾಕೋತಾ ಇದ್ದೇನೆ ರೀ ನಾನು. ಹೆಚ್ಚಾನೆಚ್ಚು ಬೆಳಗ್ಗೆ ಹೊತ್ತು ನಾನು ಚಹಾ ಕುಡಿಯೋದು ಕಡಿಮೆ, ಯಾಕಂದರೆ ನನಗೂ ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ಮು. ಸೊ ಕ್ಯಾವಿಟಿ ಪ್ರಾಬ್ಲಮ್ ಇದ್ದರೆ ಚಹಾ ಕಡಿಮೆ ಮಾಡೋದು ಒಳ್ಳೆಯದು, ಚಹಾ ಕಾಫಿ ಎರಡು ಕೂಡ. ಹಿಂಗಾಗಿ ನಾನು ತೊಗೊಂಡಿರ್ಕಿಲ್ಲ. ಹಾಗೆ ಪಲ್ಯಕ್ಕಂತೆ ಮಿಕ್ಸ್ ಬಾಜಿ ಮಾಡ್ರಾಯ್ತು ಅಂತೇಳಿ ದೋಸೆಗೆ ಬರೋಬ್ಬರಿ ಆಗುತ್ತಲ್ಲ, ಅದಕ್ಕಂತ ಹೇಳಿ ಕುರ್ಮಾಗತೆ ಮಾಡ್ಲಿಕತ್ತೀನಿ ರೀ. ಅಂದರೆ ಇದೇ ಟೇಸ್ಟ್ ಆಗುತ್ತೆ, ಚಲೋ ಆಗುತ್ತೆ ಪಲ್ಯ, ಆ ಕಾರಣಕ್ಕೆ. ಸೊ ಎಲ್ಲ ಪಲ್ಯ ಎಲ್ಲ ಮಾಡಿಬಿಟ್ಟು ಇವಾಗ ಸ್ವಲ್ಪ ಹಾಲು ಹಾಕೊಂಡಿದ್ನಲ್ಲ, ಸ್ವಲ್ಪ ಆರಿದೆ. ಇವಾಗ ಹಾಲನ್ನ ನಾನು ಆರಾಮ್ಸೆ ಸ್ವಲ್ಪ ಕುಡ್ ಕುಂತ್ಕೊಂಡು ಕುಡಿದು ಬಂದ್ಬಿಟ್ರೆ ಮುಂದಿನ ಕೆಲಸ ಮಾಡೋಕೆ ಸ್ವಲ್ಪ ಎನರ್ಜಿ ಅಂತ ಸಿಗುತ್ತೆ. ಸುಮ್ಮನೆ ಇವತ್ತು ಈ ಇವತ್ತಂತೂ ಭಾಳ ಚಳಿ ಐತ್ರಿ, ಹಂಗಾಗಿ ಸ್ವೆಟರ್ ಹಾಕೊಂಡಿದ್ದೀನಿ. ಎಲ್ಲರೂ ಚಳಿಗಾಲದಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳಿ, ಯಾಕಂದರೆ ನೀರು ಕಡಿಮೆ ಕುಡಿತೀವಿ ನಾವೆಲ್ಲರೂ. ಆ ಕಾರಣಕ್ಕೆ ಸ್ವಲ್ಪ ಸ್ಕಿನ್ ಡ್ರೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಸ್ಕಾಲ್ಪ್ ಕೂಡ ಡ್ರೈ ಆಗುತ್ತೆ. ಅಂದ್ರೆ ನೆತ್ತಿ ಡ್ರೈ ಆಗ್ಬಿಡುತ್ತಂದ್ರೆ ಹೊಟ್ಟಿನ ಸಮಸ್ಯೆ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೈತ್ರಿ. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಕುಡೀರಿ. ನಾಷ್ಟಾಕ್ಕೆ ಹೇಳಿದ್ನೆಲ್ಲ ದೋಸೆ, ಅದನ್ನೆಲ್ಲ ರುಬ್ಬಿಬಿಟ್ಟು ನಾನು ಈ ರೀತಿಯಾಗಿ ಪಲ್ಯ ಎಲ್ಲ ಮಾಡಿ ದೋಸೆ ಅವರೆಲ್ಲ ನಾಷ್ಟ ಆಯಿತು. ಇವಾಗ ನಾನು ನಾಷ್ಟ ಮಾಡ್ಕೊಳತ್ತೀನಿ. ಇವಾಗ ನಾನು ಅಂಗಡಿಗೆ ಹೊಂಟೇನ್ರಿಪ್ಪ. ದಿನೇ ಡೈಲಿ ಇರೋದೇ ಅಲ್ವಾ ರೂಟೀನು. ಸೊ ಶಾಪಿಗೆ ಹೊಂಟಿದ್ದೀನಿ. ಶಾಪಿಗೆ ಹೋಗ್ಬೇಕಂದ್ರೆ ಮುಂಚೆನೇ ಒಂದು ಕಾಲ್ ಬಂತು. ಸೊ ಕಾಲ್ ಬರೋದೇನು ಸ್ಟೇಟಸ್ ಬಂದಿದ್ದು. ಸೊ ಕಾಲ್ ಕೂಡ ಮಾಡಿದ್ರು. ಹಾಂ ಆಯಿತು ಹಂಗಾರೆ ನಾನು ಅಲ್ಲಿ ಹೋಗ್ತೀನಿ, ಬಟ್ ಅದು ಯಾವ ಪ್ಲೇಸ್ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಆಲ್ ನಾನು ಇಲ್ಲಿ ವಿಡಿಯೋನ ಮಾಡಿದ್ದು ಒಂದು ಹತ್ತು ದಿವಸದ ಹಿಂಚೆ ನಾ ಮಾಡಿದ್ದು. ಹಿಂದೆ ಮಾಡಿದಾಗ ನನಗೊಂಥರ ಖುಷಿಯಾಗಿತ್ತು. ಬಟ್ ಹತ್ತು ದಿವಸ ಆದ್ಮೇಲೆ ಈ ಥರನೂ ಒಂದು ವಿಡಿಯೋ ಮಾಡೋಕ್ಕಾಗತ್ತಾ ಅನ್ನೋದು ನನಗೆ ಊಹೆನೂ ನಾನು ಮಾಡ್ಕೊಂಡಿರ್ಲಿಲ್ಲ ರೀ. ಯಾಕಂದರೆ ಇಲ್ಲಿ ಇರುವಂತಹ ಅಂದ್ರೆ ಬೆಡಸೂರು ಮಠದ ನಾ ವಿಡಿಯೋ ಮಾಡಿದ್ದೆ. ಸೊ ಬೆಡಸೂರು ಮಠದ ಅಜ್ಜಾರ ಆದಂತಹ ಅಜ್ಜಯ್ಯ ಸ್ವಾಮಿಗಳು, ಆ ವೇದ ಮೂರ್ತಿಗಳಾದಂತಹ ಅಜ್ಜಯ್ಯ ಸ್ವಾಮಿಗಳು ನಿಧನರಾದ್ರು ಅಂತೇಳಿ ಸುದ್ದಿ ಬಂತು. ಆಯ್ತು ಅಂತ ಹೇಳಿ ನಾನು ನನ್ನ ಮಗ ಇಬ್ರು ಕೂಡ ಹೋಗಿ ಆ ಅಜ್ಜರಿಗೆ ಪೂಜೆನ ಮಾಡಿದ್ವಿ. ತುಂಬಾ ಕೆಟ್ಟ ಅನಿಸ್ತು, ಯಾಕಂದ್ರೆ ನನ್ಗೆ ಅನ್ಸಿರ್ಲಿಲ್ಲ ನಾನು ಇದ್ರ ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ಯಾಕಂದ್ರೆ ಹತ್ತು ದಿವಸದ ಹಿಂದೆ ನೋಡಿ ಸೊ ಇವರನ್ನ ನಾವು ಕಳ್ಕೊಂಡ್ವಿ. ನಾವು ಇವಾಗ ತುಂಬಾ ಶಾಂತವಾದ ಸ್ವಭಾವದವರು, ಹಾಗೆ ಆ ಅಲ್ಲದೆ ಅವ್ರು ಹೆಂಗಿದ್ರು ಅಂದ್ರೆ ತುಂಬಾ ಬಡ ಕುಟುಂಬದಿಂದ ಬಂದಂತವ್ರು. ಈ ಮಠನ ದೊಡ್ಡದಾಗಿ ಬೆಳೆಸೋಕೆ ಅವ್ರು ತುಂಬಾನೇ ಕಷ್ಟನೂ ಪಟ್ಟಿದ್ದಾರೆ. ಯಾರದೇ ಆಗ್ಲಿ ದಿನ್ಗೆ ಬಂದಿರೋದನ್ನ ಎಲ್ಲ ಮಠಕ್ಕೆ ಹಾಕಿದ್ರು ಹೊರತು ಸ್ವಂತವಾಗಿ ಅಂತೂ ಏನು ಮಾಡ್ಕೊಳಕ್ ಆಗಿಲ್ಲ, ಅವ್ರು ಮಾಡ್ಕೊಂಡೂ ಇಲ್ಲ ರೀ. ಅಷ್ಟು ನಿಷ್ಕಲ್ಮಶವಾದ ಅವ್ರ ವಾದ ಹೃದಯ ರೀ ಅವ್ರದ್ದು. ಹಾಗೆ ಬಂದಂತ ಜನಗಳ ಜೊತೆ ಬಹಳ ಚಂದ ಆತ್ಮೀಯವಾಗಿ ನಡ್ಕೋತಿದ್ರು. ತುಂಬಾ ಶಿಸ್ತುಬದ್ಧವಾಗಿ ಇದ್ದಂತ ಜ ಆ, ವ್ಯಕ್ತಿತ್ವ ಅವ್ರದ್ದು. ಯಾವಾಗ್ಲೂ ಬಿಳೆ ಶಲ್ಲೆ ಹಾಗೆ ಪಂಚೆ, ಬಿಳೇದೆ ಶರ್ಟ್ ಹಾಕೊಳ್ತಾ ಇದ್ರು. ಯಾವಾಗ್ಲೂ ಐರನ್ ಇರುವಂತಹದ್ದು. ಅಂದ್ರೆ ಬಂದಂತ ಜನಗಳ ಜೊತೆ ಅವ್ರು ಅಷ್ಟೇ ಆತ್ಮೀಯವಾಗಿ ಮಾತಾಡ್ತಾ ಇದ್ರು. ಈ ಮಠನ ಬೆಳೆಸುವಲ್ಲಿ ಅವರು ತುಂಬಾನೇ ಆ ಶ್ರಮ ಪಟ್ಟಿದ್ದಾರೆ ಅಂದ್ರು ಅಡ್ಡಿ ಇಲ್ಲ. ಇವ್ರಕ್ಕಿಂತ ಮುಂಚೆ ಇವರು ಅನ್ನಾರ ಇದ್ದರೆ, ಅವರ ಹೆಸರು ವಿಶ್ವನಾಥ್ ಅಥವಾ ವಿಶ್ವಕುಮಾರ್ ಅಂತ ಹೇಳಿರಿ. ಅವು ಇವ್ರ ಅನ್ನಾರು. ಅವರು ಹತ್ತನೇತೆ ಇದ್ದಾಗ ನಿಧನರಾದರು. ನಿಧನ ಆದ ನಂತರ ಈ ಮಠಕ್ಕೆ ಪಟ್ಟಾಧೀಶರಾಗಿ ಇವರು ಅಜ್ಜಯ್ಯ ಸ್ವಾಮಿಗಳು ಬಂದ್ರಿ. ಅವಾಗಿಂದ ಈ ಮಠನ ತುಂಬಾ ಉದ್ಧಾರದಲ್ಲಿ ಅವರು ತಮ್ಮ ಜೀವನನ ತೊಡಗಿಸ್ಕೊಂಡ್ರು. ತುಂಬಾ ಸರಳವಾದ ವ್ಯಕ್ತಿತ್ವ, ಹಾಗೆ ಬಂದಂತ ಜನಗಳ ಜೊತೆ ಅವರು ತುಂಬಾನೇ ಆತ್ಮೀಯವಾಗಿ ಮಾತಾಡ್ತಾ ಇದ್ರು. ಬಂದಂತಹ ವ್ಯಕ್ತಿಗಳ ಹತ್ರ ಅವರು ಮಠದ ಉದ್ಧಾರದ ಬಗ್ಗೆನೇ ಜಾಸ್ತಿ ಮಾತಾಡ್ತಾ ಇದ್ರು. ಯಾವುದೇ ಆ ರಾಜಕೀಯ ವ್ಯಕ್ತಿ ಬರ್ಲಿ, ಏನೇ ಆಗ್ಲಿ, ಸೊ ದೊಡ್ಡ ದೊಡ್ಡ ಮಂದಿ ಬಂದ್ರು ಕೂಡ ಅವರು ನಮ್ಮ ಮಠನ ಉದ್ಧಾರ ಮಾಡ್ಬೇಕ್ರಿ, ದೊಡ್ಡದ್ ಮಾಡ್ಕೋಬೇಕು ನಾವು ಅನ್ನೋದನ್ನಷ್ಟೇ ಅವರು ತಲೆಯಲ್ಲಿರೋದು. ಹಿಂಗಾಗಿ ಇದು ಐದಾರು ವರ್ಷದಿಂದ ಈ ಮಠ ತುಂಬಾ ಇಂಪ್ರೂವ್ನು ಆಗ್ಲಿಕ್ಕತ್ತದ. ಸಣ್ಣ ಸಣ್ಣ ಫಂಕ್ಷನ್ಗಳು ಆಗ್ಲಿಕ್ಕತ್ತವ್ರಿ. ಇಲ್ಲಿ ಬಂದಂತ ಜನಗಳಿಗೆ ಕೂಡ ಇಲ್ಲಿ ಆ ಉಪ್ಪಿಟ್ಟಿನ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿದ್ರು. ನಮ್ಮ saundattiಯಲ್ಲಿ ಎಷ್ಟು ಮಠಗಳು ಅದಾವ, ಎಲ್ಲಾ ಮಠದಿಂದ ಸ್ವಾಮಿಗಳು ಬಂದಿದ್ರಿ. ಹಾಗೆ ಸುತ್ತಮುತ್ತಲ ಇರೋ ಹಳ್ಳಿಗಳಲ್ಲಿ ಕೂಡ ಆ ಅಜ್ಜಾರ್ ಯಾರ್ಯಾರು ಇದ್ರಲ್ಲ ಅವರು ಕೂಡ ಬಂದು ಅಜ್ಜಾರ್ ಬಗ್ಗೆ ಒಂದು ನಾಲ್ಕು ಒಳ್ಳೆ ನುಡಿಗಳನ್ನ ಮಾತಾಡಿದ್ರಿ. ಸೊ ಇವತ್ತು ಸಂಜೆ ಮುಂದೆ ಅಜ್ಜಾರ್ದು ಮೆರವಣಿಗೆ ಕೂಡ ಇದೆ. ಈ ಅಜ್ಜಾರ್ನ ಕಳ್ಕೊಂಡಿದ್ದು ನಿಜವಾಗ್ಲೂ ನಮ್ಗೆ ತುಂಬಾನೇ ಕಷ್ಟ ಅನಿಸ್ತಾ ಇದೆ.